ಈಜುಡುಗೆ ತೊಡಲ್ಲ, ಸ್ಲೀವ್ಲೆಸ್ ಹಾಕಲ್ಲ, ತಾಯಿಗೆ ಕೊಟ್ಟ ಮಾತನ್ನ ಕೊನೆವರೆಗೂ ಉಳಿಸ್ಕೊಂಡ್ರು. ಕೇವಲ 17ನೇ ವಯಸ್ಸಿಗೆ ಮೊದಲ ಮಹಿಳಾ ಸೂಪರ್ ಸ್ಟಾರ್ ಆಗಿ ಗೆದ್ದು ಬೀಗಿದ್ರು. ನೃತ್ಯ ಕಲಿಯೋದಕ್ಕೆ ಹಾಗೂ ನಟನೆಯನ್ನ ಆಯ್ಕೆ ಮಾಡಿಕೊಳ್ಳುವಂತೆ ಭೈರಪ್ಪ ಅವರು ಮಗಳಿಗೆ ಪ್ರೋತ್ಸಾಹವನ್ನ ನೀಡುತ್ತಾ ಇದ್ರು. ತಮ್ಮ 17ನೇ ವಯಸ್ಸಿಗೆ ಸೂಪರ್ ಸ್ಟಾರ್ ಆದ ನಟಿಮಣಿಗೆ 13ನೇ ವಯಸ್ಸಿನಲ್ಲೇ ಸಿನಿಮಾ ಅವಕಾಶ ಹುಡುಕಿಕೊಂಡು ಬಂದಿತ್ತು. ಚತುರ್ಭಾಷಾ ತಾರೆ ಬಿ Saroja Devi ಅಪ್ಪಟ ಕನ್ನಡದ ಪ್ರತಿಭೆ. ಕಿತ್ತೂರು ಚೆನ್ನಮ್ಮ Saroja Devi ಅವರಿಗೆ ಬಹುದೊಡ್ಡ ಬ್ರೇಕ್ ಕೊಟ್ಟ ಸಿನಿಮಾ ಆಗಿದೆ. ಈಜುಡುಗೆ ತೊಡಲ್ಲ, ಸ್ಲೀವ್ಲೆಸ್ ಹಾಕಲ್ಲ, ತಾಯಿಗೆ ಕೊಟ್ಟ ಮಾತನ್ನ ಕೊನೆವರೆಗೂ ಉಳಿಸ್ಕೊಂಡ್ರು ನಟಿ Saroja Devi. ಹಿರಿಯ ನಟಿ ಬಿ Saroja Devi ಅವರು ಇಂದು ನಮ್ಮೊಂದಿಗಿಲ್ಲ. ಸಿನಿಪ್ರಿಯರನ್ನ ನಿಬ್ಬೆರಗಾಗಿಸಿದ Abhinaya Saraswathi 6.5 ದಶಕಗಳ ವೃತ್ತಿ ಜೀವನದಲ್ಲಿ ಬರೋಬ್ಬರಿ 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಅವರು ಇಷ್ಟೆಲ್ಲ ಸಿನಿಮಾ ಮಾಡಿದ್ರೂ ಕೂಡ ಎಂದಿಗೂ ಬೋಲ್ಡ್ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳಲಿಲ್ಲ. ಇದಕ್ಕೆ ಕಾರಣ ಅವರು ತಮ್ಮ ತಾಯಿಗೆ ಕೊಟ್ಟಿದ್ದಂತಹ ಮಾತು. ಆ ಮಾತನ್ನ Saroja Devi ಅವರು ಕೊನೆವರೆಗೂ ಕೂಡ ಕಾಪಾಡ್ಕೊಂಡು ಬಂದ್ರು. ಕೇವಲ 17ನೇ ವಯಸ್ಸಿಗೆ ಮೊದಲ ಮಹಿಳಾ ಸೂಪರ್ ಸ್ಟಾರ್ ಆಗಿ ಗೆದ್ದು ಬೇಕಿದ್ರು. Saroja Devi ಅವರ ಮೊದಲ ಚಿತ್ರವೇ ಅವರ ವೃತ್ತಿ ಜೀವನಕ್ಕೆ ಬಹುದೊಡ್ಡ ಬ್ರೇಕ್ ಅನ್ನ ನೀಡಿತ್ತು. ಪಾಂಡುರಂಗ ಮಹಾತ್ಮಂ ಚಿತ್ರದ ಮೂಲಕ ತೆಲುಗಿಗೆ ಕಾಲಿಟ್ಟ ಅವರು ನಾಡೋಡಿ ಮನನ್ ಚಿತ್ರದ ಮೂಲಕ ತಮಿಳಿನಲ್ಲಿ ಬಹುಬೇಡಿಕೆಯ ನಟಿಯಾದರು. 60, 70 ಹಾಗೂ 80ರ ದಶಕದಲ್ಲಿ ಕನ್ನಡ ಸೇರಿದಂತೆ ಅನೇಕ ಭಾಷೆಗಳಲ್ಲಿ ಅಗ್ರ ಸ್ಥಾನವನ್ನ ಪಡೆದುಕೊಂಡ್ರು. Saroja Devi ಅವರಿಗೆ 1969ರಲ್ಲಿ ಪದ್ಮಶ್ರೀ, 1992ರಲ್ಲಿ ಪದ್ಮಭೂಷಣವನ್ನ ನೀಡಿ ಗೌರವಿಸಲಾಗಿದೆ. ಅಷ್ಟೇ ಅಲ್ಲದೆ ಬೆಂಗಳೂರು ವಿಶ್ವವಿದ್ಯಾನಿಲಯದ ವತಿಯಿಂದ ಅವರಿಗೆ ಗೌರವ ಡಾಕ್ಟರೇಟ್ ಮತ್ತು ತಮಿಳುನಾಡಿನ ಕಲೈಮಾಮಣಿ ಪ್ರಶಸ್ತಿಯನ್ನ ನೀಡಲಾಗಿದೆ. Saroja Devi ಅವರು ಮೂಲತಃ ಬೆಂಗಳೂರಿನವರು. ಅವರ ತಂದೆ ಭೈರಪ್ಪ ಅವರು ಮೈಸೂರಿನಲ್ಲಿ ಪೊಲೀಸ್ ಅಧಿಕಾರಿಯಾಗಿದ್ರು. ತಾಯಿ ಗೃಹಿಣಿಯಾಗಿದ್ರು. ನೃತ್ಯ ಕಲಿಯೋದಕ್ಕೆ ಹಾಗೂ ನಟನೆಯನ್ನ ಆಯ್ಕೆ ಮಾಡಿಕೊಳ್ಳುವಂತೆ ಭೈರಪ್ಪ ಅವರು ಮಗಳಿಗೆ ಪ್ರೋತ್ಸಾಹವನ್ನ ನೀಡುತ್ತಾ ಇದ್ರು. ಅವರು ನಟನೆಗೆ ಬರೋದಕ್ಕೆ ಸಿದ್ಧವಾದಾಗ ತಾಯಿ ಮಗಳಿಗೆ ಕಟ್ಟುನಿಟ್ಟಾದ ಡ್ರೆಸ್ ಕೋಡನ್ನ ಕೊಟ್ಟಿದ್ರಂತೆ. ಏಜುಡುಗೆಯನ್ನ ತೊಡೋ ಹಾಗಿಲ್ಲ, ತೋಳಿಲ್ಲದ ಬ್ಲೌಸ್ ಅನ್ನ ಯಾವಾಗ್ಲೂ ಕೂಡ ಹಾಕಬಾರ್ದು ಅಂತ ಅವರ ತಾಯಿ ಸ್ಟ್ರಿಕ್ಟ್ ಆಗಿ ಹೇಳಿದ್ರಂತೆ. ಇದನ್ನ ಅವರು ತಮ್ಮ ವೃತ್ತಿ ಜೀವನದ ಉದ್ದಕ್ಕೂ ಪರಿಪಾಲಿಸಿಕೊಂಡು ಬಂದಿದ್ದಾರೆ. ಅಂದಹಾಗೆ ಕನ್ನಡ ಚಿತ್ರರಂಗವನ್ನ ಆಳಿದ ದಿಗ್ಗಜ ನಟಿಗೆ ಸಿನಿಮಾ ಆಫರ್ ಸಿಕ್ಕಿದ್ದು ಹೇಗೆ ಅನ್ನುವಂತಹ ಪ್ರಶ್ನೆ ಎಲ್ಲರಲ್ಲೂ ಸಾಮಾನ್ಯವಾಗಿ ಮೂಡುತ್ತೆ. ತಮ್ಮ 17ನೇ ವಯಸ್ಸಿಗೆ ಸೂಪರ್ ಸ್ಟಾರ್ ಆದ ನಟಿಮಣಿಗೆ 13ನೇ ವಯಸ್ಸಿನಲ್ಲೇ ಸಿನಿಮಾ ಅವಕಾಶ ಹುಡುಕಿಕೊಂಡು ಬಂದಿತ್ತು. ಸಮಾರಂಭವೊಂದರಲ್ಲಿ Saroja Devi ಅವರು ಹಾಡ್ತಾ ಇದ್ರು. ಇದನ್ನ ಕಂಡು BR ಕೃಷ್ಣಮೂರ್ತಿಯವರು ಅವರಿಗೆ ಸಿನಿಮಾದ ಆಫರ್ ಅನ್ನ ನೀಡಿದ್ರು. ಆದ್ರೆ ಇದನ್ನ ಅವರು ನಿರಾಕರಿಸಿದ್ರು. ನಂತರ ತಮ್ಮ 17ನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಬಳಿಕ ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಸರೋಜಾದೇವಿ ಕಾಂಬಿನೇಷನ್ನ ಜನರು ಸಾಕಷ್ಟು ಇಷ್ಟಪಟ್ಟರು. ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಜೊತೆಗೂ Saroja Devi ನಟನೆ ಮಾಡಿದ್ರು. ತೆಲುಗಿನಲ್ಲಿ ಎ ನಾಗೇಶ್ವರರಾವ್, NT Ramarao ಜೊತೆ ಮಿಂಚಿದ್ರು. ತಮಿಳಿನಲ್ಲಿ ಜಮಿನಿ ಗಣೇಶನ್ ಜೊತೆಗೆ ಬಣ್ಣ ಹಚ್ಚಿದ್ರು.
ಶಿವಾಜಿ ಗಣೇಶನ್ ಜೊತೆಗೆ ಬರೋಬ್ಬರಿ 22 ಸಿನಿಮಾ ಮಾಡಿದ್ದಾರೆ. ಎಂಜಿಆರ್ ಜೊತೆ 26 ಚಿತ್ರಗಳಲ್ಲಿ ಅವರು ಮಿಂಚಿದ್ದಾರೆ. ಹಿಂದಿಯಲ್ಲಿ ದಿಲೀಪ್ ಕುಮಾರ್, ಸುನೀಲ್ ದತ್ ಜೊತೆ ಕೂಡ ನಟನೆ ಮಾಡಿ ಚತುರ್ಭಾಷಾ ನಟಿ ಎಂಬ ಮೊದಲ ಹೆಗ್ಗಳಿಕೆಯನ್ನ ಪಡೆದುಕೊಂಡಿದ್ದಾರೆ. ಅಣ್ಣ ಅವರ ಜೊತೆಗೂ ನಟನೆ, ಎಂಜಿಆರ್ ಜೊತೆ 26 ಚಿತ್ರಗಳಲ್ಲಿ ಆಕ್ಟಿಂಗ್ ಮಾಡಿದ ಸರೋಜಾದೇವಿಗೆ ಜನಪ್ರಿಯತೆ ತಂದುಕೊಟ್ಟ ಚಿತ್ರ ಯಾವುದು ಗೊತ್ತಾ? ಚತುರ್ಭಾಷಾ ತಾರೆ ಬಿ Saroja Devi ಅಪ್ಪಟ ಕನ್ನಡದ ಪ್ರತಿಭೆ. ಕಿತ್ತೂರು ಚೆನ್ನಮ್ಮ Saroja Devi ಅವರಿಗೆ ಬಹುದೊಡ್ಡ ಬ್ರೇಕ್ ಕೊಟ್ಟ ಸಿನಿಮಾ ಆಗಿದೆ. ಜೊತೆಗೆ ರಾಜ್ಕುಮಾರ್ ಅವರೊಂದಿಗೆ ನಟಿಸಿದ್ದ ಅಣ್ಣ ತಂಗಿ ಚಿತ್ರ ಕೂಡ ಹೆಚ್ಚು ಜನಪ್ರಿಯತೆಯನ್ನ ನೀಡಿತ್ತು. ಕನ್ನಡದ ಮೊಟ್ಟ ಮೊದಲ ವರ್ಣಮಯ ಚಿತ್ರ ಅಮರಶಿಲ್ಪಿ ಜಕಣಾಚಾರಿ ಸಿನಿಮಾದ ನಾಯಕಿಯಾಗಿ ಸರೋಜಾದೇವಿಯವರು ನಟನೆ ಮಾಡಿದ್ರು. ಮಲ್ಲಮ್ಮನ ಪವಾಡ, ಭಾಗ್ಯವಂತರು, ಬಬ್ರುವಾಹನ, ಶ್ರೀಕೃಷ್ಣ ರುಕ್ಮಿಣಿ, ಸತ್ಯಭಾಮ, ಲಕ್ಷ್ಮೀ ಸರಸ್ವತಿ ಕಥಾಸಂಗಮದಲ್ಲಿ ಹೆಚ್ಚು ಸದ್ದು ಮಾಡಿದ್ರು. ಕನ್ನಡದ ಜೊತೆಗೆ ತಮಿಳು ಚಿತ್ರರಂಗದಲ್ಲೂ ನಟನೆ ಮಾಡಿ ಸೈ ಎನಿಸಿಕೊಂಡಿದ್ದ ಅವರನ್ನ ಕನ್ನಡತ್ತು ಪೈಂಗಿಳಿ ಎಂದೇ ಅಭಿಮಾನದಿಂದ ಕರೆಯಲಾಗ್ತಾ ಇತ್ತು. ಎಂಜಿಆರ್ ಜೋಡಿಯಾಗಿ Saroja Devi ಅವರು ತಮಿಳು ಚಿತ್ರರಂಗದ ಅಪಾರ ಸಾಧನೆಯನ್ನ ಮಾಡಿದ್ದು ವಿಶೇಷ. ಆದ್ರೆ ಎಂಜಿಆರ್ ಜೋಡಿಯಾಗಿ 26 ಚಿತ್ರಗಳಲ್ಲಿ ಅಭಿನಯ ಮಾಡಿದ್ರು. ಅನ್ಬೇವಾ ಎಂಗವಿಟ್ಟು ಪಿಳ್ಳೈ, ತಿರುಡಾದೆ, ಪಡಕೋಟಿ ಮೊದಲಾದ ಚಿತ್ರಗಳಲ್ಲಿ ಎಂಜಿಆರ್ Saroja Devi ಜೋಡಿಯ ಪ್ರಮುಖ ಚಿತ್ರಗಳಾಗಿವೆ. ಶಿವಾಜಿ ಗಣೇಶನ್ ಅವರೊಂದಿಗೆ ಆಲಿಯಮಣಿ, ಪುದಿಯ ಪರವೈ ಸೇರಿದಂತೆ 22 ಸಿನಿಮಾಗಳಲ್ಲೂ ಅಭಿನಯ ಮಾಡಿದ್ದಾರೆ. ತೆಲುಗಿನಲ್ಲೂ ನಾಗೇಶ್ವರರಾವ್, ಎನ್ಟಿಆರ್ ಚಿತ್ರಗಳಲ್ಲಿ ನಾಯಕಿಯಾಗಿ, ಹಿಂದಿಯಲ್ಲಿ ದಿಲೀಪ್ ಕುಮಾರ್, ರಾಜೇಂದ್ರ ಕುಮಾರ್, ಶಮ್ಮಿ ಕಪೂರ್, ಸುನೀಲ್ ದತ್ ಜೊತೆಗೆ ಅಭಿನಯ ಮಾಡಿದ್ದಾರೆ. ಈ ದಿಗ್ಗಜ ತಾರೆ ಅಭಿನಯ ಸರಸ್ವತಿ ಇನ್ನೂ ನೆನಪು ಮಾತ್ರ.